ಕಡಾಯಿ ತಂದವರು, ಮನೆ ಮನೆಗೆ ಸೌಟ್ ಕಟ್ಟವರು. ಅಲ್ಲ, ಎಂಥದು ಮಾರಾಯರೇ, ಈ ಮನೆ ಒಂದೇ ಸಾವಿರ ಸಾವಿರ ಮನೆಯಲ್ಲಿ ಕೆಲಸ ಮಾಡಲು ಉಂಟು. ಎಂಥ ಜನ ಮಾರಾಯರೇ. ಉಪ್ಪು ಹಾಕಿದರೆ ಖಾರ ಕಮ್ಮಿ ಅಂತಾರೆ, ಖಾರ ಹಾಕಿದರೆ ಉಪ್ಪು ಕಮ್ಮಿ ಅಂತಾರೆ. ಎಂಥದು ಮಾಡೋದು ಮಾರಾಯರೇ? ಏನು ಹಾಕ್ಲಿಲ್ಲ ಅಂದರೆ ಬಾಯಿಗೆ ಬಂದಂತೆ ಬೊಗಳುತ್ತಾರೆ. ಎಂಥದು ಮಾರಾಯರೇ, ಇಂಥವರಲ್ಲಿ ಎಂತಲ್ಲಿ ನೆನೆಸೋದು ಮಾರಾಯರೇ? ಈ ಶಂಕರ ಭಟ್ಟನಿಗೆ ಮೈಯಲ್ಲಿ ಜನ್ವರ್, ಕೈಯಲ್ಲಿ ಸೌಟಿದ್ದರೆ ಸಾಕು, ಈ ಜಗತ್ತೇ ಮೂರೇ ಬಟ್ಟು. ಈ ಶಂಕರ ಭಟ್ಟನಿಗೆ ಈ ಹೋಗಿ ಹೋಗಿ ಮನೆ ಒಂದೇ ಉಂಟೆ ಮಾರಾಯರೇ.
ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನಮ್ಮ ಜೀವನದ ಸವಿ ಕಂಡೆ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನಮ್ಮ ಜೀವನದ ಸವಿ ಕಂಡೆ. ಹೊಸ ಸಂಬಂಧ ಆನಂದ ಹೊಸ ಬಾಳಿನಿಂದ, ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನಮ್ಮ ಜೀವನದ ಸವಿ ಕಂಡೆ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನಮ್ಮ ಜೀವನದ ಸವಿ ಕಂಡೆ. ಕೊಡ್ತೀನಿ ರೀ, ನಿಮ್ಮ ಫೋಟೋ ಕೊಡ್ತೀನಿ. ಅದನ್ನು ತಗೊಂಡು ಹೋದ ಅರ್ಕೊಂಡು ಕುಡಿತೀರಿ ಏನ್ರಿ? ಏನು ಬಾಯಿ ಬಂದಂಗೆ ಮಾತಾಡ್ತೀರಿ? ಕೂಡ್ರಿ ಕೂಡ್ರಿ ಅಂತ ಹೇಳಿ ಆ ದೇವ್ರಿಗೆ ಬಿಟ್ಟ ಕ್ವಾಣಿಗೆ ಬೆನ್ನತ್ತಂಗೆ ಹತ್ತಿ ಬಿಟ್ಟಾರ್ರಿ. ಅಲ್ಲಿ ನಂಗೆ ಸಾಕು ಸಾಕಾಗೈತೆ ನೋಡ್ರಿ ಫೋಟೋಗ್ರಾಫರ್ ಉದ್ಯೋಗ. ಅಲ್ಲ, ಒಬ್ಬಾಕಿ ಬರ್ತಾಳ, ನಂದು ತೆಗಿರಿ ಅಂತ. ಇನ್ನೊಬ್ಬಾಕಿ ಬರ್ತಾಳ, ನಂದು ಹೊಡ್ರಿ ಅಂತ. ಹೊಡೆದು ತೆಗೆದು ತೋರಿಸಿದ್ರ ಏನು ಚಂದ ತೆಗೆದಾನ ಫೋಟೋ ಒಬ್ಬಾಕಿ ಅಂತಾಳ. ಇನ್ನೊಬ್ಬಾಕಿ ನಂದು ಚಂದ ಬಂದಿಲ್ರಿ ಅಂತ. ಭಾಳ ಚಂದ ತೆಗೆದ್ರ ಏನು ಚಂದ ತೆಗೆದಾನ ಫೋಟೋಗ್ರಾಫರ ಅಂತ. ನೋಡ್ರಿ, ಹಿಂಗೆ ತೆಗೆದ್ರು ಒಂದು ಮಾತ, ಹಂಗೆ ತೆಗೆದ್ರು ಒಂದು ಮಾತ. ಅದ್ರಾಗ ಮನಿಗೊಬ್ಬರು ಫೋಟೋಗ್ರಾಫರ್ ಆಗಿ ನಮ್ಮ ಫೋಟೋಗ್ರಾಫರ್ ಎಲ್ಲ ಉದ್ಯೋಗ ಹಾಳು ಮಾಡಿಬಿಟ್ಟಾರ್ರಿಯಪ್ಪ, ಹಾಳು ಮಾಡಿಬಿಟ್ಟಾರ್ರಿ.
ಲೇ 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 ದಡ್ಡ ಅಂಡೆ ಗಂಡೆ ಮಗನ, ಅಲ್ಲ ಮಗನ, ನಿನ್ನ ಕಣ್ಣೆ ನೆತ್ತಿ ಮೇಲೆ ಉಂಟಾ ಮಾರಾಯರೇ? ಅಲ್ಲ ದಡ್ಡ ಅಂಡೆ ಗಂಡೆ ಮಗನೇ, ಹೋಯ್ತೋ ಯಪ್ಪ ನನ್ನ ಸ್ವಂತ. ಹರೇ ರಾಮ ರಾಮ ಕೃಷ್ಣ ಕೃಷ್ಣ.
ಲೇ ಲೇ ಭಟ್ಟ, ಇಟ್ಟೆಲ್ಲ ಪೋ ಮಗನ, ನಿನ್ನ ಸೊಂಟದ ಮೇಲೆ ನೀ ಉಡುಪಿಯ ಸೌಟ. ಲೇ ಲೇ ಮಗನ, ಕಣ್ಣಿಗೆ ಕಣ್ಣಿಗೆ ಕಾಣ ಎದುರು ಬರೋ ಕಣ್ಣು ಕಾಣಿಸಂಗಿಲ್ಲ ಮಗನ. ಮಗನ ಹಾದು ಕೆಡವಿ ನನಗ ನಿನ್ನ ಕಣ್ಣನ್ನ ಎತ್ತಿ ಮ್ಯಾಗ ಇಟ್ಕೊಂಡು ಬಂದೀಯಾ ಅಂತೀಯ ಮಗನ. ಅಲ್ಲ ಮಗನ, ನಿನ್ನ ಕಣ್ಣಿನ ಉಡುಪ್ಯಾಗ ಉದುರಿಸಿ ಬಂದೇನೆಲ್ಲ ಮಗನ. ನಾನು ಯಾರಂತ ತಿಳಿದಿದ್ದೆ ಮಗನ? ಈ ಊರ್ ಲವ್ ಸ್ಟಾರ್ ಫೋಟೋಗ್ರಾಫರ್ ಪುಟ್ಟಣ್ಣಗ ಬಾಯಿ ಬಂದಂಗ ಮಾತಾಡ್ತೇನೆ ಮಗನ ನೀ.
ಎಂತದು ಮಾರಾಯ್ರೆ, ನೀವು ನಮಗೆ ಡಿಕ್ಕಿ ಹೊಡೆದು ನಮಗೆ ಬೈಯುವುದುಂಟಾ? ನಾವು ಮನಸ್ಸು ಮಾಡಿದ್ರೆ ನಿಮ್ಮನ್ನು ಸೌತೆಕಾಯಿ ಹಾಗೆ ಕತ್ತರಿಸಿ ಚಿತ್ರಾನ್ನ ಮಾಡಿಬಿಟ್ಟೇವು. ನಮ್ಮನ್ನು ಯಾರಂತ ತಿಳಿದಿದ್ದು ಉಂಟು ನೀವು? ನಾವು ಅಖಿಲ ಕರ್ನಾಟಕದ ಸಂಘದ ಉಡುಪಿ ಸಂಘದ ಅಧ್ಯಕ್ಷರು ನಾವು ಮಾರಾಯರೇ.
ಅಲ್ಲೋ ಮಗನ ಉಡುಪಿ ಮಗನ, ಆವಾಗ ಏನು ಮಾಡ್ತಿದ್ದಲೇ ಮಗನ, ಆವಾಗ ಏನು ಮಾಡ್ತಿದ್ದಿ?
ಎಂತದು ಮಾಡುದು ಉಂಟ ಮಾರಾಯರೇ. ಅಧ್ಯಕ್ಷ ಚುನಾವಣೆಯಲ್ಲಿ ಸೋತು ಮಾಜಿ ಅಧ್ಯಕ್ಷನಾಗಿ ಮಂಡೆ ಬಿಸಿ ಮಾಡಿ ಒಂದೊಂದು ಹಾದಿಯಲ್ಲಿ ರಗಳೆ ಮಾಡಿದು ಉಂಟು ನೀವು. ಎಂಥವು ಮಾರಾಯ ನೀವು?
ಅಲ್ಲೋ ಅಲ್ಲ ಮಗನ, ಮನುಷ್ಯ ಆಗದೆ ದೇವ್ರಾಗ್ಬೇಕಂತ ಮಾಡಿ ಏನೋ ಮಗನ? ಹಾ ಮಗನ, ನಮ್ಮೂರಿಗೆ ಬಂದು ನಮಗೆ ಸಿಕ್ಕಂಗೆ ಮಾತಾಡ್ತೀಯ ಮಗನ? ಒಂದು ಕುಡಬಾರ್ದು ಕೊಟ್ಟನಂದ್ರ ಉಡುಪಿಯಲ್ಲಿ ಐತಿ ಅಂತ ಹುಡುಕಾಡ್ಕಂತ ಹೋದಿ ಮಗನ.
ಎಂಥದು ಮಾರಾಯರೇ, ಏನೋ ಕಣ್ಣು ತಪ್ಪಿ ಹಾದುದುಂಟು, ಇಷ್ಟೊಂತ ರಾಮಾಯಣ ಮಾಡ್ತೀಯಲ್ಲ. ನಾನು ನಿಮ್ಮ ಹೆಂಡನನ್ನು ಕೆಣಕಿದುಂಟೆ ಮಾರಾಯರೇ?
ಅಲ್ಲೋ ಮಗನ, ಸಳ್ಳಿ ಬಿಟ್ಟಂಗಲ್ಲಿ ಹೆಂಡ್ರಿ ಕೇಸಾಗತ್ತಿಯಲ್ಲ ಮಗನ. ಹಾ? ನನಗಿನ್ನು ಮದುವೆನೇ ಆಗಿಲ್ಲ ಮಗನ. ಮದುವೆ ಆಗಿತ್ತಂದ್ರ.
ಎಂತದು ಮಾರಾಯರೇ, ಅಲ್ಲೇ ಮದುವೆ ಆಗಿತ್ತಂದ್ರೆ ನಿಮ್ಮ ಹೆಂಡ್ರನ್ನು ಬಿಟ್ಟು ಕೊಡುವುದು ಉಂಟೆ ಮಾರಾಯರೇ?
ಅಲ್ಲೋ ಮಗನ, ಎಲ್ಲಿ ಗಂಟು ಬಿದ್ದಿಲ್ಲ ಮಗನ? ಕುರ್ಸ ಹಳೆ ಕುರ್ಸಲ್ಯ. ಹಾ ಮಗನ, ನನ್ನ ಕೈಯಾಗಿ ಉಳಿಯುವುದಿಲ್ಲ ಮಗನ, ಉಳಿಯುವುದಿಲ್ಲ.
ಬೇಡ ಬೇಡ ಮಾರಾಯರೇ, ನಂದು ತಪ್ಪಾಯ್ತಂತೂ ಕ್ಷಮಿಸಿ ಬಿಡು ಮಾರಾಯರೇ.
ಮಗನ ಬದುಕಿದ್ದೆ ಮಗನ, ಇಲ್ಲಂದ್ರ ಇರ್ಲಿ ಬಿಡು ಮಗನ. ನಿಮ್ಮ ಊರು ಯಾವ್ರಲ್ಲೇ ಮಗನ?
ಎಂತದು ಮಾರಾಯರೇ, ನಂದು ಉಡುಪಿ ಮಾರಾಯರೇ. ಅಲ್ಲ, ನನ್ನ ಹೆಸರು ನೀಲಕಂಠ ಆಚಾರ್ಯರ ಮೊಮ್ಮಗ, ಚಿತ್ರಕಂಠವರ ಮಗ ಶಂಕರ ಭಟ್ ಅಂತ ಮಾರಾಯರೇ.
ಅಲ್ಲೋ ಮಗನ ಭಟ್ಟ, ನಿನ್ನ ಹೆಸರು ಹೇಳಿದ್ರ ನಿಮ್ಮ ಅಪ್ಪನ ಗಂಟು ಹೋಗ್ತಿತ್ತ ಯಾ ನಿಮ್ಮ ಅವನ ಗಂಟು ಹೋಗ್ತಿತ್ತಲೇ ಮಗನ?
ಎಂತದು ಮಾರಾಯರೇ, ನಾವು ತಂದೆಗೆ ಹುಟ್ಟಿದವರು, ಮೊದಲು ತಂದೆ ಹೆಸರು ಹೇಳೋದುಂಟು ಮಾರಾಯರೇ.
ಅಲ್ಲ ಮಗನ, ಇಲ್ಲಿ ನಾನು ಬ್ಯಾರೆದ್ರ ಹುಟ್ಟ ತಿಳ್ಕೊಡ್ದಿಲ್ಲ ಮಗನ ಭಟ್ಟ? ಆ ಹ್ಯಾಂಗ ಕಾಣಿಸುತ್ತೆ ನಿನಗ?
ಎಂತದು ಮಾರಾಯರೇ, ಕೃಷ್ಣ ಕೃಷ್ಣ, ನೀನು ಯಾರಿಗೆ ಹುಟ್ಟಿದೆಂಬುದು ನಿನ್ನ ತಾಯಿಗೆ ಗೊತ್ತುಂಟು ಮಾರಾಯರೇ. ನಿನ್ನ ನಾಮಧೇನು ಏನು ಮಾರಾಯರೇ?
I am love star photographer ಅಂತ ಕರೀತಾರೆ ಮಗನ. ನನಗೆ ಪ್ರೀತಿಯಿಂದ ಪುಟ್ಟಣ್ಣವ್ರ ಪುಟ್ಟಣ್ಣವ್ರ ಅಂತಾರಲ್ಲೇ ಮಗನ ನನ್ನ.
ನೋಡು ಪುಟ್ಟಣ್ಣ ಸ್ವಾಮಿ ಅವರೇ, ನಾವು ಹಿಂದಿನ ಅಂಗಡಿಯಲ್ಲಿ ಜಗಳ ಮಾಡುದುಂಟು.
ಹೌದು.
ನೀವು ನಮಗೆ ಯಾವುದಾದ್ರೂ ಒಂದು ಖಾನಾವಳಿಯಲ್ಲಿ ಕೆಲಸ ನೋಡುದುಂಟೆ ಮಾರಾಯರೇ?
ಆಯ್ತು ಮಗನ, ನಿನಗೆ ಕೆಲಸ ಹುಡುಕ್ತೀನಿ ಮಗನ. ಈಗ ಟೆಂಪರರಿ ಕೆಲಸ ನಮ್ಮ ಬೊಬಡೆ ಕಾಕನ ಹೋಟೆಲ್ದಾಗ ಟೆಂಪರರಿ ಕೆಲಸ ಮಾಡ ಮಗನ. ಹಾ.
ಇಷ್ಟು ಮಾಡಿ ಮಾರಾಯರೇ, ಮೂರು ಹೊತ್ತು ನಿಮ್ದ ಧ್ಯಾನ ಮಾಡುವೆ ಮಾರಾಯರೇ.
ಮಗನ, ಧ್ಯಾನರೇ ಮಾಡು, ಭಜನೆ ಮಾಡು ಮಗನ. ನನಗೆ ಮೊದಲು ಜಾಗ ಖಾಲಿ ಮಾಡು ಮಗನ. ಯಾಕಂದ್ರೆ ಮುಂದಿನ ಓಣ್ಯಾಗ ಮಾರ್ನಿಂಗ್ ಫುಡ್ ತೆಗಿಬೇಕಾಗೈತೈತಿ. ನನಗಾಗಿ ಕಾದು ಕುಡ್ತಿರ್ತಾರೆ ಮಗನ. ಸರಿ ಮಗನ, ನಾನು ಬರ್ತೀನಿ. ಶೆರೆಯಾದೆನೋ ಶೆರೆಯಾದೆನೋ ಕಣ್ಣಲ್ಲೇನೆ, ಮರೆಯಾದೆನೋ ಮರೆಯಾದೆನೋ ನಿನ್ನಲ್ಲೇನೆ, ನಿನ್ನ ಬಾಳಿಗೆ ಬೆಳಕಾಗುವೆ ಎಲ್ಲಾನು ನೀನೇ, ಈ ಜಿಲ್ಲ. ಬಾಯ್ ಬಾಯ್.
ಎಂತದು ಮಂಡೆ ಬಿಸಿ ಉಂಟು ಮಾರಾಯರೇ. ನಾನು ಇವರಿಗೆ ಪರಿಚಯ ಆಗೋದು ಒಳ್ಳೆ ಆಯ್ತು. ಈ ಒಂದು ಸಾರು ರುಚಿ ಮಾಡಿದರೆ ಈ ಅಡಿಗೆ ಎಂತದು ಎನ್ನುವುದು ಹೇಳೋದು ಈ ಭಟ್ಟರು. ಮಾರಾಯರೇ, ನಿಮ್ಮಲ್ಲಿ ಯಾರಾದರೆ ಅಡಿಗೆ ಭಟ್ಟ ಬೇಕಾದರೆ ನಮ್ಮ ವಿಳಾಸವನ್ನು ಬರೆದುಕೊಳ್ಳಿ. shankarbhat.com.1 my number 6361799029. ಬರ್ಲಾ?
ಹುಟ್ಟಿದ ಊರಿಗೆ ಹೋದ.